ರಾಜ್ಯ ರಾಜಕಾರಣದಲ್ಲಿ ಮುಖ್ಯಮಂತ್ರಿಗಳು ಬದಲಾಗ್ತಾರಂತೆ, ಆ ಜಾಗಕ್ಕೆ ಹಲವರ ಹೆಸರಿನಲ್ಲಿ pralhad joshi ಅವರ ಹೆಸರು ಇದೆಯಂತೆ. ಈ ತರ ತುಂಬಾ ನ್ಯೂಸ್ಗಳು ಓಡಾಡ್ತಾ ಇತ್ತು. Pralhad Joshi ಅವರೇ ಸ್ಪಷ್ಟನೆ ಕೊಟ್ಟಿದ್ದಾರೆ ನೋಡಿ. ಸದ್ಯಕ್ಕೆ ನಮ್ಮಲ್ಲಿ ಸಿಎಂ ಹುದ್ದೆ ಖಾಲಿ ಇಲ್ಲ, ನಾನು ಸಿಎಂ ಆಗ್ತೇನೆ ಅನ್ನೋ ಪ್ರಶ್ನೆನೇ ಇಲ್ಲ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ pralhad joshi ಹೇಳಿಕೆ. Breaking news. ನನ್ನನ್ನ ಯಾರೂ ಭೇಟಿ ಮಾಡಿಲ್ಲ, ನಾನು ಯಾರನ್ನೂ ಭೇಟಿಯಾಗಿಲ್ಲ, ನಮ್ಮದು ಕೇವಲ ಕೋವಿಡ್ ನಿರ್ವಹಣೆ ಮಾತ್ರ, ಈಗ ಪ್ರಯಾರಿಟಿ ಅದು ಮಾತ್ರ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ pralhad joshi ಮುಖ್ಯಮಂತ್ರಿಗಳ ಸ್ಥಾನ ಮತ್ತು ಮುಖ್ಯಮಂತ್ರಿಗಳ ಬದಲಾವಣೆ, ಇದಕ್ಕೆ ಸಂಬಂಧಪಟ್ಟಾಗೆ ಕೇಂದ್ರ ಸಚಿವರೇ ರಿಯಾಕ್ಟ್ ಮಾಡಿದ್ದಾರೆ. ಅವರೇನು ಹೇಳಿದ್ರು ಬನ್ನಿ ಕೇಳೋಣ.
ನಾ ಡೆಲ್ಲಿಯಲ್ಲಿ, ನಂದು ಹೆಡ್ ಕ್ವಾರ್ಟರ್ ಡೆಲ್ಲಿ ಈಗ, ಹಿಂಗಾಗಿ ನಾ ಡೆಲ್ಲಿ ಒಳಗೆ ಇದ್ದೇ ಇರ್ತೀನಿ. ಅವರು ಬಂದಿದ್ದರು, ಬಂದವ್ರು ಯಾರಿಗೆ ಅವ್ರು ಏನು ಮಾಡಿದ್ದಾರೆ ಏನಿಲ್ಲ ನನಗೆ ಗೊತ್ತಿಲ್ಲ. ನನ್ನನ್ನು ಯಾರೂ ಭೇಟಿ ಮಾಡಿಲ್ಲ, ನಾನು ಯಾರನ್ನೂ ಭೇಟಿ ಮಾಡಿಲ್ಲ. ಮತ್ತು ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ. ಸನ್ಮಾನ್ಯ ಯಡಿಯೂರಪ್ಪನವರು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಕೋವಿಡ್ ಸಮಯ ಇದೆ, ನಮ್ಮೆಲ್ಲರ ಆದ್ಯತೆ ಇರುವುದು ಕೋವಿಡನ್ನು ಮತ್ತು ಕೋವಿಡ್ ನಿಯಂತ್ರಣಕ್ಕೆ ಸಂಬಂಧಿಸಿದಂತೆ ಪ್ರಧಾನಮಂತ್ರಿಗಳ ಮಾರ್ಗದರ್ಶನದಲ್ಲಿ ಆದಷ್ಟು ಬೇಗ ಈ ಎರಡನೇ ಅಲೆಯನ್ನು ಕೂಡ ಕಟ್ಟಿಹಾಕಿ ನಾವು ಮುನ್ನಡೆಯೋದಿದೆ. ಇದು ನಮ್ಮ ಆದ್ಯತೆ. ಈಗ ನಮ್ಮ ಆದ್ಯತೆ not political leaders, change of political leadership.
ಇದು pralhad joshi ಅವರ ಮಾತಾಗಿದ್ರೆ, ಇನ್ನು ಸಚಿವ ಕೆ.ಎಸ್. ಈಶ್ವರಪ್ಪನವರು ಕೂಡ ಮಾತಾಡಿದ್ರು. ಬಿಜೆಪಿಯಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾರೆ, ಅವರೇ ಮುಂದಕ್ಕೂ ಮುಂದುವರಿತಾರೆ ಅಂದ್ರು. ಆದರೆ ಇದೇ ಟೈಮ್ನಲ್ಲಿ ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿ ಮಾಡೋದನ್ನು ಮಾತ್ರ ಮರೀಲಿಲ್ಲ. ಅವ್ರೇನು ಮಾತಾಡಿದ್ರು ಬನ್ನಿ ನೋಡೋಣ.
ಜನತಾ ಪಾರ್ಟಿನಲ್ಲಿ ಗೃಹ ಮಂತ್ರಿ ಮೇಲೆ ಆಪಾದನೆ ಮಾಡ್ತಿದ್ದಾರೆ. ಹೇಳಿ ನೋಡೋಣ, ನಾನು ಮುಖ್ಯಮಂತ್ರಿ ಆಗಿ ಈ ರೀತಿ ಸೆಕ್ಸ್ ಸ್ಕ್ಯಾಂಡಲ್ ಇದ್ದಂತ ಮಂತ್ರಿನ ನಾನು ರಕ್ಷಣೆ ಮಾಡಿಲ್ಲ ಮೇಟಿನ ಅಂತ ಬಹಿರಂಗ ಹೇಳ್ಬಿಡ್ಲಿ ನೋಡೋಣ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಆ ಮಂತ್ರಿಗಳು ಕೂತು ಶಾಸಕರಿಂದ ಜೊತೆ ತಗೊಂಡು ಸರ್ಕಾರದಿಂದ ಏನೇನು ಸೌಲಭ್ಯಗಳು ಕೊಡಬೇಕು ಕೊಟ್ಟು, ಅಲ್ಲಿ NGOಗಳನ್ನು ಬಳಸ್ಕೊಂಡು NGOಗಳ ಮುಖಾಂತರ ಏನೇನು ಸೇವೆಗಳು ಮಾಡಿಸ್ಬೇಕು ಎಲ್ಲ ಮಾಡಿಸಿ ಇವತ್ತು ರಾಜ್ಯದ ಜನ ಮೆಚ್ತಾ ಇದ್ದಾರೆ. ಕಾಂಗ್ರೆಸ್ನವ್ರಿಗೆ ತೃಪ್ತಿ ಇಲ್ಲ. DK ಶಿವಕುಮಾರ್ಗೆ ಸಿದ್ದರಾಮಯ್ಯನವ್ರಿಗೆ ಇಬ್ಬರಿಗೆ ಸಮಾಧಾನ ಇಲ್ಲ. ದಿನಾ ಒಂದೊಂದು ಹುಡುಕು ಹುಡುಕ್ತಾ ಇದ್ದಾರೆ. ಭಾರತೀಯ